ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಮನರೇಗಾ ರಕ್ಷಣಾ ಒಕ್ಕೂಟ ಕರ್ನಾಟಕ, ಕರ್ನಾಟಕ ರೈತ, ದಲಿತ, ಗ್ರಾಮೀಣ ಕೂಲಿಗಾರರು, ಭೂಮಿ ವಸತಿ ವಂಚಿತರು, ಭೂ ಕಬಳಿಕೆ ವಿರೋಧಿ ಮತ್ತು ಸರ್ವೋದಯ ಸಂಘಟನೆಗಳ ಒಕ್ಕೂಟ. ವಿಜಿಜಿ ರಾಮ್ಜಿ 2025 ವಿರೋಧಿಸಿ ಮನರೇಗಾ ಉಳಿಸಿ ರಾಷ್ಟ್ರವ್ಯಾಪಿ ಆಂದೋಲನ. ಮನರೇಗಾ ಎಂದೇ ಜನಪ್ರಿಯರಾಗಿರುವ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ 2005 ಕಾನೂನು ಕಳೆದ 2 ದಶಕಗಳಿಂದ ಇಡೀ ದೇಶದ ಗ್ರಾಮೀಣ ಕೂಲಿಕಾರರು ಮತ್ತು ಸಣ್ಣ ರೈತರ ಜೀವನೋಪಾಯಕ್ಕೆ ಬಲವಾದ ಆಧಾರವಾಗಿದ್ದು, ಉದ್ಯೋಗವನ್ನು ಸ್ಥಳೀಯವಾಗಿಯೇ ಕೇಳಿ ಪಡೆಯುವ ಹಕ್ಕನ್ನು ಗ್ರಾಮೀಣ ಜನರಿಗೆ ನೀಡಲಾಗಿತ್ತು. ಅದರಿಂದ ಕೇಂದ್ರ ಸರ್ಕಾರವು ಈ ಜನಹಿತ ಕಾನೂನನ್ನು ಕಿತ್ತೊಗೆದು Viksit Bharat Guarantee for Rozgar and Ajeevika Mission Gramin ಅಥವಾ ವಿಜಿ ರಾಮ್ಜಿ 2005 ಎನ್ನುವ ಹೊಸ ಕಾನೂನನ್ನು ತಂದಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಹೆಸರನ್ನೇ ಕೈಬಿಡುವ ಪ್ರಮಾದದ ಜೊತೆಗೆ ಮನರೇಗಾದ ಮೂಲ ಆಶಯವನ್ನೇ ಬುಡಮೇಲು ಮಾಡುವ ಬದಲಾವಣೆಗಳನ್ನು ತಂದಿದೆ. ಬುಡಮೇಲು ಮಾಡುವ ಬದಲಾವಣೆಗಳನ್ನು ತಂದಿದೆ ಎಂದು ರಾಷ್ಟ್ರವ್ಯಾಪಿ ಆಂದೋಲನ ದೂರಿದೆ. ಬುಡಮೇಲು ಮಾಡುವ ಬದಲಾವಣೆಗಳನ್ನು ತಂದಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ವಿಬಿ ಗ್ರಾಮ್ಜಿ ಬೇಡವೇ ಬೇಡ, ವಿಬಿ ಗ್ರಾಮ್ಜಿ ಬೇಡವೇ ಬೇಡ, ವಿಬಿ ಗ್ರಾಮ್ಜಿಗೆ ಧಿಕ್ಕಾರ, ವಿಬಿ ಗ್ರಾಮ್ಜಿ ಅಧಿಕಾರಕ್ಕೆ ತಂದ ಸರ್ಕಾರಕ್ಕೆ ಧಿಕ್ಕಾರ, ವಿಬಿ ಗ್ರಾಮ್ಜಿಯನ್ನ ಜಾರಿಗೆ ತಂದಿರುವ ಸರ್ಕಾರಕ್ಕೆ ಧಿಕ್ಕಾರ.
ಬೇಕೇ ಬೇಕು, ದುಡಿಯುವ ಕೈಗಳಿಗೆ ಕೆಲಸ ಕೊಡಲೇಬೇಕು, ದುಡಿಯುವ ಕೈಗಳಿಗೆ ಕೆಲಸ ಕೊಡಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಉದ್ಯೋಗ ಖಾತ್ರಿ ಯೋಜನೆ ಸಮರ್ಪಕವಾಗಿ ಜಾರಿಯಾಗಲೇಬೇಕು. ದುಡಿಯುವ ಕೈಗಳಿಗೆ ಕೆಲಸ ಕೊಡದೆ ನಿರಾಕರಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮನ್ರೇಗಾ ಕಾಯ್ದೆ ಉಳಿಯಲೇಬೇಕು.
ಬಡತನ, ನಿರುದ್ಯೋಗ ಸಮಸ್ಯೆ ಪರಿಹಾರ ಮಾಡೋದ್ರ ಜೊತೆಗೆ ಗ್ರಾಮೀಣ ಭಾಗದಲ್ಲಿ ಪಂಚಾಯಿತಿಗಳ ವ್ಯವಸ್ಥೆಯಲ್ಲಿ ಅಸೆಟ್ಗಳನ್ನು ಕ್ರಿಯೇಟ್ ಮಾಡತಕ್ಕಂಥ ದೃಷ್ಟಿಯಿಂದ 2005ರಲ್ಲಿ ಡಾಕ್ಟರ್ ಮನಮೋಹನ್ ಸಿಂಗ್ರವರ ಸರ್ಕಾರ ಇದ್ದಾಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತರಲಾಗಿದೆ.
ನಾನು ಈ ನರೇಗಾ, ಮಹಾತ್ಮ ಗಾಂಧಿ ನರೇಗಾ ಕೆಲಸ ನನಗೆ 7 ವರ್ಷದಿಂದ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ನಾವು ಸದೃಢವಾಗಬೇಕಾದ್ರೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆಯಿಂದಾನೇ ನಮ್ಮ ಜೀವನ, ನಮ್ಮ ಬದುಕು ಕಟ್ಕೊಂಡಿದ್ದೀವಿ. ಇವತ್ತು ಮಹಾತ್ಮ ಗಾಂಧಿ ನರೇಗಾ ಇಲ್ಲ ಅಂತಂದಿದ್ರೆ ಕೊರೋನಾ ಟೈಮಲ್ಲಿ ನಾನು, ನನ್ನ ಮಕ್ಕಳು, ನನ್ನ ಕುಟುಂಬನೇ ಸಮೇತರಾಗಿ ಇವತ್ತು ಭೂಮಿ ಮೇಲೆ ಬದುಕಕ್ಕೆ ಸಾಧ್ಯ ಆಗಿ.
ಅಂತಂದ್ರೆ ಅದು ನರೇಗಾ, ಮಹಾತ್ಮ ಗಾಂಧಿ ನರೇಗಾ ಕೆಲಸದಿಂದ ಅಂತ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಭಾರತೀಯ ಜನತಾ ಪಾರ್ಟಿಯವರು ಅಧಿಕಾರಕ್ಕೆ 2014ರಲ್ಲಿ ಬಂದಂಥವರು ಆ ಕಾರ್ಯಕ್ರಮ, ಆ ಯೋಜನೆಗೆ ಹಣ ಸರಿಯಾಗಿ ಕೊಡದೆ, ಸೊ ಈಗ 11 ವರ್ಷಗಳ ನಂತರ ಆ ಕಾಯ್ದೆಯನ್ನು ಕಿತ್ತಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ.
ಯಾಕೆ ಪ್ರತಿ ಒಂದು ವಯಸ್ಸಾದಂತ ಅತ್ತೆ ಮಾವ ಇದ್ದಾರೆ, ಅವ್ರು ಮೆಡಿಸಿನ್ ಆಗಿರ್ಬೋದು, ಬೆಂಗಳೂರು ಹಾಸ್ಪಿಟಲ್ಗೆ ಕರ್ಕೊಂಡ್ ಬಂದೆ ನಮ್ಮ ಮಾವಂಗ್ ಹಾರ್ಟ್ ಪೇಷಂಟು, ಅದು ಎಲ್ಲಿಂದ ನನ್ಗೆ ಸಂಪಾದನೆ ಮಾಡೋದಕ್ಕಾಯ್ತು ಅಂದ್ರೆ ಅದು ನರೇಗಾ ಕೂಲಿ ಕೆಲಸದಿಂದ.
ಯಾಕೆ ಮಾಡಿದ್ದಾರೆ?
ಮಹಾತ್ಮ ಗಾಂಧಿ ನರೇಗಾ ನಮ್ಗೆ ಇಷ್ಟೆಲ್ಲ ಅನುಭವ ಕೊಡ್ತು.
ಅವರು ಇವತ್ತು ಜನ ಬೆಂಬಲವನ್ನು ಕಳ್ಕೊಳ್ತಾ ಇದ್ದಾರೆ. ಅವರು ಕೊಟ್ಟಂಥ ಆಶ್ವಾಸನೆಗಳು ಯಾವುದೂ ಈಡೇರಿಸಿಲ್ಲ.
VP ರಾಮ್ಜಿ ನಮ್ಗೆ ಏನ್ ಇವಾಗ ಬರ್ತಿದೆ, ನಮ್ಗೆ ಬೇಡ ಅದು. ನಮ್ಗೆ ನಿಧಾನವಾಗಿ ನಮ್ಗೆ ಪಾಯ್ಸನ್ ತರ ಬರ್ತಾ ಇದೆ ಇದು.
ಅವರು 2 ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಲಿಲ್ಲ.
ನಮ್ಗೆ ಈ ಸ್ಕೀಮ್ ಬೇಡ. ಕೇಂದ್ರ ಸರ್ಕಾರ ಕೊಡೋದೇ ನಿಜ ಆದ್ರೆ ಏನ್ 2 ಲಕ್ಷ ಅಲ್ಲಿ ಸ್ಪಾಟ್ ಅಲ್ಲಿ ಡೆತ್ ಆದಂತ ನರೇಗಾ ಕೂಲಿ ಕಾರ್ಮಿಕ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ವಿದೇಶಗಳಲ್ಲಿರುವಂಥ ಕಪ್ಪು ಹಣ ತಂದು ಬಡವರಿಗೆ ಹಾಕ್ತೇವೆ, ಕುಟುಂಬಗಳಿಗೆ ಹಾಕ್ತೀವಿ 15-15 ಲಕ್ಷ ಅಂದರು, ಮಾಡಲಿಲ್ಲ.
ಅದನ್ನ 25 ಲಕ್ಷ ಕೊಡ್ಲಿ, ಅದನ್ನು ಕೊಡೋದಿಕ್ಕೆ ಆಗಲ್ಲ.
ಸೊ ಹಾಗೆ ನೋಟ್
ಇವ್ರಿಗೆ ರಾಜಕೀಯ ಮಾಡೋದಿಕ್ಕೆ ನಮ್ಮ ಕೂಲಿ ಕಾರ್ಮಿಕರೇ ಬೇಕಾಗಿರ್ಲಿಲ್ಲ, ಅದು ಓಟ್ ಹಾಕ್ಸಕ್ ಮಾತ್ರ ಬೇಕು.
ಮಾಡಿದಂಥ ಸಮಯದಲ್ಲಿ, ಅಮಾನ್ಯೀಕರಣ ಮಾಡಿದಂಥ ಸಂದರ್ಭದಲ್ಲಿ, ಡಿಮಾನಿಟೈಸೇಷನ್ ಆಫ್ ಮನಿ ಮಾಡಿದಂಥ ಸಂದರ್ಭದಲ್ಲೂ ಸಹ ಈ ಕಪ್ಪು ಹಣವನ್ನು ನಾವು ಪ್ಲಗ್ ಮಾಡ್ತೇವೆ, ವಿದೇಶಗಳಲ್ಲಿರುವ ಹಣ ವಾಪಸ್ ತರ್ತೇವೆ ಅಂದರು, ಅದು ಮಾಡಲಿಲ್ಲ.
ಕೂಲಿ ಕಾರ್ಮಿಕರು ಬದುಕನ್ನ ಅರ್ಥ ಮಾಡೋದಿಕ್ಕೆ ಯಾವುದೇ ಕೇಂದ್ರ ಸರ್ಕಾರ ಮುಂದೆ ಬಂದಿಲ್ಲ. ನಾವೆಲ್ಲರಿಗೂ ಗೊತ್ತಿದೆ, ಇವತ್ತು ನಾವೇನಾದ್ರು ಸ್ಪಾಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರಲ್ಲಿ ಸತ್ತೋದ್ರೆ 2 ಲಕ್ಷ ಕೊಡ್ತಾರೆ, ಸಾಕಾಗುತ್ತಾ?
ಬೆಲೆಗಳು ನಿಯಂತ್ರಣವನ್ನು ಮಾಡಲಿಲ್ಲ. ಮತ್ತು ಅವರ ಏನು ಹಿಡನ್ ಅಜೆಂಡಾ ಇತ್ತು, ಆರ್ಟಿಕಲ್ 370 ಇರ್ಬೋದು, ರಾಮ ಜನ್ಮಭೂಮಿ ಇಶ್ಯೂ ಇರ್ಬೋದು, ಗೋಹತ್ಯೆ ಇರ್ಬೋದು, ಅಥವಾ ಕಾಮನ್ ಸಿವಿಲ್ ಕೋಡ್ ಇರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡ್, ಇವೆಲ್ಲವನ್ನೂ ಸಹ ಮಾಡಿದ್ರು ಜನ ಇವತ್ತು ಕೊಡ್ತಾ ಲಾಸ್ಟ್ ಪಾರ್ಲಿಮೆಂಟಲ್ಲಿ
ಯಾರಿಗಾದ್ರೂ ಆಗುತ್ತಾ? ಆಗಲ್ಲ. ನಾನ್ ಕೇಳ್ತೀನಿ, 25 ಲಕ್ಷ ಕೊಡಿ. ನೀವು ರಾಜಕೀಯ ಮಾಡ್ತಾ ಇಲ್ಲ ಅನ್ನೋದು ನಿಜ ಆದ್ರೆ ನರೇಗಾ ಕೂಲಿ ಕಾರ್ಮಿಕರಲ್ಲಿ ನೀವು ಕೊಡಿ. ಮತ್ತೆ ನಮ್ಗೆ ಈ PF ಕೊಡಿ, ESI ಕೊಡಿ. ಏನು ಕೊಡ್ತಾ ಇಲ್ಲ. ಸುಮ್ಮನೆ ನಾನ್ ಚೇಂಜ್ ಮಾಡ್ತೀನಿ ಚೇಂಜ್ ಮಾಡ್ತೀನಿ ಅಂತ ಚೇಂಜ್ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ.
BJPಗೆ 246, ಅವ್ರು NDA ಎಲ್ಲ ಸೇರಿ ಬಂದಿರೋದು ಬೇರೆ, BJPಗೆ ಬಂದಿದ್ದು 246.
ಕೇಂದ್ರ ಸರ್ಕಾರಕ್ಕೆ ನಾನು ಇವತ್ತು ಕೇಳ್ಕೊಳ್ಳೋದು ಇಷ್ಟೇ, ನರೇಗಾ ಕೆಲಸ ಅಂತ ನೀವು ಕೊಡೋದೇ ಆದ್ರೆ ಅದು ಮಹಾತ್ಮ ಗಾಂಧಿ ನರೇಗಾನೇ ಉಳಿಸಿ, ನಮ್ಗೆ VP Ramji ಬೇಡ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಆದರೆ ಕಾಂಗ್ರೆಸ್ ನೇತೃತ್ವದ ಇಂಡಿಯಾಗೆ 236, ಡಿಫರೆನ್ಸ್ ಇದ್ದಿದ್ದು 10. ಆ ಸಿಂಪಲ್ ಮೆಜಾರಿಟಿಗೆ ಬೇಕಾಗಿದ್ದು 40.
ಈಗ ಶಿಲ್ಪ ಬೆಳಗಾಂ.
ಇದನ್ನು ಗಮನಿಸಿರುವಂಥ ಭಾರತೀಯ ಜನತಾ ಪಾರ್ಟಿಯವರು, ಸೊ ಗ್ರಾಮೀಣ ಭಾಗದಲ್ಲಿರುವಂಥ ಯಾರು ಬಡವರಿದ್ದಾರೆ, ನಿರುದ್ಯೋಗಿಗಳಿದ್ದಾರೆ, ಸೊ ಅವರುಗಳು ಕಾಂಗ್ರೆಸ್ಸಿನ ಪರವಾಗಿ ಮತ್ತು BJPಯ ವಿರುದ್ಧವಾಗಿ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಸಂವಿಧಾನ ಬಾಹಿರವಾಗಿ ಈ ಕಾನೂನನ್ನು ತಂದಿದ್ದಾರೆ.
ಎಲ್ಲರಿಗೆ ಮೊದಲೇ ನಮಸ್ಕಾರಗಳು. ಏನ್ ನಮ್ದು ಏನ್ ವಿಷಯ ಅಂತಂದ್ರ ಕೂಲಿ ಕಾರ್ಮಿಕರ ಬಗ್ಗೆ. ನಾ ಕೆಲಸ ಮಾಡಿದಾಗಿಂದ ದಲಿತ ಕುಟುಂಬಗಳು ಬಹಳ ವಲಸೆ ಹೋಗ್ತೀವಿ.
ನಮ್ಮ ಇವತ್ತಿನ ಉದ್ದೇಶ ಡಿಸೆಂಬರ್ 21ನೇ ತಾರೀಕು ಪಾರ್ಲಿಮೆಂಟ್ನಲ್ಲಿ MGNREGಯನ್ನು ವಾಪಸ್ ಮಾಡಿಕೊಂಡು VB Gramji ಯೋಜನೆಯನ್ನು ಜಾರಿ ಮಾಡಿದ ದಿನ, ಆ ಕರಾಳದ ದಿನವನ್ನು ಇಡೀ ದೇಶದ ತುಂಬ ವಿರೋಧಿಸಿ ಮುಂದುವರೆದು 50ಕ್ಕೂ ಹೆಚ್ಚು ಸಂಘಟನೆಗಳು ಡೆಲ್ಲಿ ಒಳಗಡೆ ಸಭೆ ಸೇರಿ ನರೇಗಾ ಸಂಘರ್ಷ ಸಮಿತಿ ಅಂತ ಹೇಳಿ ಆ ಸಮಿತಿಯ ಮೂಲಕ ನಾವು ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿಕೊಂಡು ಈ ಹಿನ್ನೆಲೆ ಒಳಗಡೆ ಕರ್ನಾಟಕ ರಾಜ್ಯದಲ್ಲಿ ಮನರೇಗಾ ರಕ್ಷಣಾ ಒಕ್ಕೂಟ ಅಂತ ಹೇಳಿ ರಚನೆ ಮಾಡಿಕೊಂಡು ಈಗಾಗಲೇ ರಾಜ್ಯ ಮಟ್ಟದ ಸಮಾವೇಶ ಮಾಡಿ ಇವತ್ತು ಇಡೀ ದೇಶದಾದ್ಯಂತ 20 ವರ್ಷ ಏನು ಉದ್ಯೋಗ ಖಾತ್ರಿಗೆ 20 ವರ್ಷ ಏನು ಈ ಉದ್ಯೋಗ ಖಾತ್ರಿ ಕಾಯ್ದೆ ಜಾರಿಯಾಗಿ ಫೆಬ್ರವರಿ 2ನೇ ತಾರೀಕಿಗೆ 20 ವರ್ಷ ಆಗಿರುವಂಥ ಹಿನ್ನೆಲೆ ಒಳಗಡೆ ಮಹಾ ಪಂಚಾಯಿತಿಯನ್ನು ಕೂಲಿಕಾರರ ಮಹಾಪಂಚಾಯಿತಿಯನ್ನು ದೇಶದಾದ್ಯಂತ ಎಲ್ಲ ರಾಜ್ಯದ ರಾಜಧಾನಿಗಳಲ್ಲಿ ನಡೆಸ್ತಾ ಇದ್ದೀವಿ. ಕರ್ನಾಟಕ ರಾಜ್ಯದಲ್ಲಿಯೂ ಇದನ್ನು ಮಾಡ್ತಾ ಮನ್ರೇಗಾವನ್ನು ಉಳಿಸ್ಕೋಬೇಕು, VB ಗ್ರಾಮ್ಜಿಯನ್ನು ತೊಲಗಿಸ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ದೇಶದ, ನಮ್ಮ ರಾಜ್ಯದ ಕೃಷಿ ಕೂಲಿಕಾರರು ಮತ್ತು ಎಲ್ಲ ಸಂಘಟನೆಗಳು ಇದನ್ನು ಒಪ್ಪೋದಿಲ್ಲ ಅನ್ನುವಂಥ ಆಧಾರದಲ್ಲಿ ಆ ಪ್ರಮಾಣವನ್ನು ಇಟ್ಕೊಂಡು ಈ ಹೋರಾಟವನ್ನು ನಾವು ಈ ಮಹಾಪಂಚಾಯಿತಿಯನ್ನು ನಡೆಸ್ತಾ ಇದ್ದೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.